ಅಯ್ಯವ್ವ, ಏನು ಜಳ ಐತಿ ಅಯ್ಯವ್ವ. ಇದೊಂದು ಬಿಸಿ ರೊಟ್ಟಿ ಹಾಕೊಂಡು ಮೊದಲು ಎರಡು ರೊಟ್ಟಿ ಬಿಸಿ ಬಿಸಿಯವು ಅತ್ತಿಗೆ ಒಯ್ದು ಕೊಟ್ಟು ಬರ್ಬೇಕವ್ವ ಪಾಪ ತಿನ್ವಲ್ದಕ್ಕ. ಸಾಕಾಗೈತೆ ಏನ ಗಿರ್ಜಿ? ಆದ ರೊಟ್ಟಿ? ಹಾ ಆತ್ರಿ ಅತ್ತಿಯರ, ಮಾಡೇನ್ ನೋಡ್ರಿ. ಆ, ಮೆಂತೆ ಚಟ್ನಿ ಅದು ಮಾಡೇನಿ, ಇಲ್ಲಿ ಇಟ್ಟೇನಿ. ಎರಡು ಬಿಸಿ ರೊಟ್ಟಿ ಮೆಂತೆ ಚಟ್ನಿ ಅದು ಒಯ್ದು ಒಂಚೂರು ಆ ಈಕಿಗೆ ಸುಮತಿ ಕೊಟ್ಬಿಡ್ತೀರಿ ಅತ್ತೀರ ನೀವು. ನಾನು ಒಂದ್ ಎರಡು ಚರ್ಗಿ ಜಳಕ ಮಾಡಿ ಬರ್ತೇನೆ. ಒಲಿ ಮುಂದೆ ಕುಂತ ಕುಂತ ನನಗರ ಜಳಕ ಮೈಯಾಗೆಲ್ಲ ನೀರು ಇಳ್ಯಾಕತ್ತಾವ್ರಿ ಅತ್ತೀರ, ನನಗೆ ನಿಲ್ಲಾಕ ಆಗವಲ್ತ ಅದಕ್ಕೆ. ಮತ್ತೆ ಆಮೇಲೆ ಬೆವ್ರು ಬೆವ್ರನೆ ಬಂದು ಖುಷಿ ನಂಗೆ ತಗೋಲಿ, ಮುಟ್ಟಕ್ಕಾಗಂಗಿಲ್ಲ ಏನಿಲ್ಲ. ಒಂಚೂರು ನೀವು ಊಟಕ್ಕೆ ಹಚ್ಚಿ ಕೊಟ್ಬಿಡ್ತೀರ? ಆಯ್ತು ಆಯ್ತು, ಅದೊಂದು ರೊಟ್ಟಿ ಆದ್ವ ಹಂಗಾರೆ ಅದನ್ನ ತೆಗೆದು ತಾಟಿಗೆ ಹಾಕು, ನಾ ಹಚ್ಕೊಡ್ತೇನೆ ತಗೋ. ಹ್ಞೂ ರೀ ಅತ್ತೀರ. ಹೌದು ಅಯ್ಯವ್ವ, ಏನು ಜಳ ಐತಿ ಅಯ್ಯವ್ವ, ಮಾರ್ ಮಣ್ಣ ಗಡಗ್ಲಿ ಕರೆಂಟ್ ಒಂದು ತೆಗಿತಾನ ಹಲ್ಕಡೆ ಬಾಡೆ. ಮದ್ ಮಧ್ಯಾಹ್ನ ತೆಗಿಯ ತಡ್ಕೊಳಕ್ಕಾಗದಲ್ವ ಯವ್ವ ಅತ್ತಾಗ, ಸಾಕಾಗೈತೆ ನೋಡತ್ತಾಗ. ಹೌದ್ರಿ ಅತ್ತಿಯರ, ಯವ್ವ ಏನು ತೆಗಿತಾನ್ರಿ ಅತ್ತಿಯರ ಕರೆಂಟ್? ಮಳೆಗಾಲದಾಗ ಸುಡಗಾಡ ಕರೆಂಟ್ ಹೋಗುದಿಲ್ಲ, ತಂಡ ಹತ್ತಿ ಕುಂತಿರ್ತೇವೆ ಹೊತ್ಕೊಂಡು, ಈ ಕರೆಂಟ್ ತೆಗಿತಾನ. ಹ್ಞೂ ಯವ್ವ, ಸಾಕಾಗೈತೆ ನೋಡ್ ನನಗಂತೂ ಅತ್ತಾಗ. ವಾ ಹುಡುಗಿ ಅಂತೂ ಜಳ ಜಳ ಅಂತತಿವ ಪಾಪ. ಯಾವಾಗಾದ್ರೂ ಈ ಬ್ಯಾಸ್ಗ್ಯಾಗ ಮಾತ್ರ ಹೆರಿಗೆ ಆಗಬಾರ್ದ ಯವ್ವ, ನರಕ ಯಾತನೆ. ಮಳೆಗಾಲದಾಗ ಹೆರಿಗೆ ಆದ್ರೆ ಇನ್ನೂ ಒಂದು ಒಪ್ಪತ್ತಿಗೆ ಚಲೋ, ಕಿವಿಗೆ ಬೆಚ್ಚ ಕಟ್ಕೊಂಡು ಸ್ವೆಟರ್ ಅದು ಹಾಕ್ಕೊಂಡು ಆ, ಖುಷಿಗೂ ಬೆಚ್ಚಗೆ ಮಾಡಿ ಹೊಚ್ಕೊಂಡು ಮಕ್ಕೋಬೋದು. ಈ ಬ್ಯಾಸ್ಗ್ಯಾಗ ಹೆರಿಗೆ ಆಗಿಬಿಡ್ತಂದ್ರೆ ಘನಾ ತ್ರಾಸವ ಯವ್ವ, ಕೂಸಿಗೆ ತ್ರಾಸ, ತಾಯಿಗೂ ತ್ರಾಸ. ಕೂಸಿಗೆ ಯಾಕೆ ಬೆವ್ರದಂಗಾಗಿ ಬೆವ್ರು ಸಾಲದಂಗೆ ಆಗ್ಬಿಟ್ಟವು ಬೆನ್ನಿಗೆ. ಹೌದನ್ರಿ, ಖುಷಿನ ಮೈ ಹಂಗಾರ ಹೀಟ್ ಪ್ರಕೃತಿ ಇರ್ಬೇಕು, ಅದಕ್ಕೆ ಹಂಗೆ ತ್ರಾಸ ಆಗೈತ್ರಿ ಅತ್ತಿಯರ. ಹೋಲ್ ಬಿಡ್ರಿ, ಈಗ ನೀವು ಕರ್ಕೊಂಡು ಹೋಗಿ ಕೊಡ್ರಿ. ನಾ ಒಟ್ಟು ಇದು ಹೆಸರು ಕಾಳ್ರಿ ಅತ್ತಿಯರ, ಹೆಸರು ಬ್ಯಾಳಿ ನೆನ್ಯಾಕ ಹಾಕ್ತೇನೆ ರೀ. ಹೆಸರು ಬ್ಯಾಳಿ ಒಂಚೂರು ಪಚಡಿ ಮಾಡಿ ಕೊಟ್ಟನೆ ಅಂದ್ರೆ ಆ, ತಂಪಲ್ರಿ ಅತ್ತಿಯರ, ಕೂಸಿಗೆ ಒಳ್ಳೇದು ತಾಯಿಗೆ ಒಳ್ಳೇದು, ಅದಕ್ಕೆ ಹಂಗೆ ಮಾಡುವ ಹಂಗಾರ ಹಂಗಾಗ್ಲಿ. ಆ, ಅಂದಂಗ ಮೆಂತೆ ಕಾಳು ನೆನ್ಯಾಕ ಹಾಕ, ಹಸಿ ಖಾರದದು ಮಾಡಬೇಡ ಮತ್ತೆ, ಆ, ಒಣ ಖಾರನ ಹಾಕಿ ಚಟ್ನಿ ಮಾಡು. ನಿನ್ ಗಂಡ ಬಂದನ? ಇಲ್ರಿ ಅತ್ತಿಯರ, ಇನ್ನೂ ಬಂದಿಲ್ರಿ. ಕೊಬ್ಬರಿ ಖಾರ ಮಾಡಾಕ ಎಲ್ಲ ಸಂತಿ ಸಾಮಾನ ಬರೆದು ಕೊಟ್ಟಿದ್ದೆ, ತಗೊಂಬರ್ತೇನೆ ಅವ ಬರುವ ಹೊತ್ನ್ಯಾಗ ಅಂದಿದ್ದ, ಇಷ್ಟೊತ್ತಾದ್ರೂ ಯಾಕ ಸುದ್ದಿಲ್ವ? ಆ, ಉತ್ತತ್ತಿ, ಆ, ಕೋಣ ಕೊಬ್ಬರಿ, ಗ್ವಾಡಂಬಿ, ತುಪ್ಪ ಅವೆಲ್ಲ ಇದು ಆಳ್ವಿ ಅವೆಲ್ಲ ಬರೆದು ಕೊಟ್ಟಿದ್ದೆ. ಅಂಟದು ಏನು ಸಿಕ್ತೋ ಇಲ್ಲೋ, ಬಟ್ಟನ ಅಂಗಡಿಗೆ ಹೋಗಲ್ಲ ಮಠದ ಮುಂದಿರೋದು ಅಂತ ಹೇಳಿದ್ದೆ, ಅಲ್ಲಿ ಆದ್ರೆ ಎಲ್ಲ ಒಗತೆ ಸಿಕ್ಬಿಡ್ತಾವ. ಹ್ಞೂ ಆಯ್ತು ತೋರಿ ಅತ್ತಿರ, ಫೋನ್ ಹಚ್ಚಿ ಕೇಳ್ತೇನೆ ಎಲ್ಲದಾರ ಅಂತೇಳಿ.
ಏನಕ್ಕ ಆರಾಮಿದೆಯೇನ? ಮನಿ ಕಡೆ ಬಂದೇ ಇಲ್ಲಲ್ಲ ಇವ, ಬರ್ಬಾರ್ದನ?
ಅಯ್ಯಪ್ಪ, ಎಲ್ಲಿ ಮನೆ ಕಡೆ ಬರ್ತಿಲ್ಲ, ಇಲ್ಲೇ ಒಂದು ತಟ ಕುಂದ್ರಾಕ್ ಪುರ್ಸತ್ತಿಲ್ದಂಗ ಕೆಲಸ ಹಾಕಿರ್ತಾವು, ಎಲ್ಲಿ ಮನೆ ಕಡೆ ಬರ್ತಿಪ್ಪ? ಸಾಕಾಗೈತೆ ನೋಡ್ಲಾ ನನಗಂತೂ, ಬಾಳೆ ಬದುಕು ಮಾಡಿ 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 ಜಲಮ ಝೀ ಅಂದ್ ಹೋಗೈತಿ.
ಅದಕ್ಕೆ ಯಾಕೆ ಹಂಗ್ಯಾಕಂತಿ?
ಮತ್ತೇನು ಬಿಡಯಪ್ಪ. ಅಯ್ಯೋ ದೇವ್ರೇ, ಮೊದಲು ಆಕೆ ಆದ್ರೆ ಮಾಡ್ತಿದ್ಲ, ಈಗೆಲ್ಲ ನಾನ ಮಾಡ್ಬೇಕಾ? ಈ ಮಗಳ ಅಯ್ಯೋ ದೇವ್ರೆ, ಈಗ ಒಂದು ಕೆಲಸ ಹೇಳತ್ಲೆ ಅವ್ವಾ ನನಗದಾಗಲ್ಲ, ಅವ್ವಾ ನನಗಿದಾಗಲ್ಲ. ಒಂದ್ ವೇಳೆ ಏನಾರ ಬಂಡೆ ಗಿಂಡೆ ತಿಕ್ಕಾಕ್ ಬಂದ್ರೆ ಇಡೀ ಒಂದು ತಾಸು, ಒಂದು ನಾಲ್ಕು ಬಂಡೆ ತಿಕ್ಕೊಂಬರಾಕ ಇಡೀ ಒಂದು ತಾಸು ಮಾಡ್ತಾಳ. ಯಪ್ಪ ಸಾಕಾಗೈತೆ ನೋಡತ್ತಾಗ, ಏನು ಮಾಡ್ತಿ? ಹ್ಞೂ ಆಕೆ ಮಾಡೋದು ನೋಡ್ಲಾರ್ದ ಅರ್ಧ ನಾ ಹೇಳಕ್ ಹೋಗುದಿಲ್ಲ ಆಕಿಗೆ.
ಹೊರ್ಬಿಡ್ಯಾಕ ಎದಕ್ಕೆ ತ್ರಾಸ ತಗೊಂತಿ? ಮಾವು ಕೊಟ್ಟು ಹೇಳಲ್ಲ ಏನಾರು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಡಾಕ.
ಅಯ್ಯೋ ನಿಮ್ಮ ಮಾವಂದು ಕೈ ಮೈ ಬಗ್ಗದಿಲ್ಲಪ್ಪ ಈಗ. ಅವಾಗ ಮಗಳಿದ್ಲಲ್ಲ, ಮಗಳಿಗೆ ತ್ರಾಸ ಆಕತ್ತೆ ಅಂತೇಳಿ ಒಟ್ಟು ಕಸ ಹೊಡಿದು, ಒಗದಿಟ್ಟಿದ್ದಾರ ಬಿ ಹಿಂಡಿ ಒಣಾಕುದು, ತಿಕ್ಕಿಟ್ಟಿದ್ ಭಾಂಡೆ ಬುಟ್ಟಿ ತಂದು ಒಳಗಿಡುದು, ಒಂದ ಎರಡ ಇವ್ರ ಕೆಲಸ. ಅಯ್ಯೋ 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 ಅಯ್ಯೋ, ಏನ್ ಮಗಳ ಕೈಯ ಕೈ ಅಸಿಸ್ಟೆಂಟ್ ಆಗಿ ಮಾಡ್ತಿದ್ರ. ಈಗ ಹಂಗಲ್ಲ ಯಪ್ಪ, ದರ್ವೊಂದು ನಾನ ಮಾಡ್ಬೇಕು. ಎಲ್ಲಿಕ್ಕಿಗೆ ಒಂದು ಕೆಲಸ ಕಡಿಮೆ ಆದ್ರೆ ಹಗುರಕತೆ ಅಂತಾರ ಅವ್ರು, ಗೊತ್ತನ? ಎಷ್ಟಕತ್ತಷ್ಟು ತ್ರಾಸ ಕೊಡ್ತಾರ ನನಗೆ. ಏನ್ ಮಾಡ್ತಿಪ್ಪ, ಹಣೆ ಬಾರ್ ಚಲೋ ಇರ್ಬೇಕು ಹೆಣ್ಮಕ್ಳಿಗೆ, ಚಲೋ ಗಂಡ ಸಿಗ್ಬೇಕಂದ್ರ ಹಣೆ ಬಾರ ಹಣೆ ಬಾರ ಚಲೋ ಇರ್ಬೇಕು ಮೊದಲು. ಏನು ಮಾಡ್ತೀನಿ, ನನ್ನ ಹಣೆ ಬಾರನ ಕೋಟ ಆಗಿಬಿಟ್ಟತಿ.
ಹೋಗ್ಲಿ ಬಿಡ ಯಾಕ, ಯಾಕೆ ತಲೆ ಕೆಡಿಸ್ಕೊಂತಿ ಈಗ? ಅಂದಂಗೆ ನಾವೇ ತಪ್ಪು ಏನ?
ಎಲ್ಲೋಗೈತೆ ಯಾರಿಗೆ ಗೊತ್ತಪ್ಪ. ನಂಗೇನು ಹೇಳ್ತಾರ ಕೇಳ್ತಾರ, ಬಂದಾಗ ಬಂದ್ರು ಹೋದಾಗ ಹೋದ್ರ ಅಷ್ಟೆ. ಮಗಳಿಗೆ ಆದ್ರೆ ಹೇಳೋದು ಕೇಳೋದು ಮಾಡ್ತಿದ್ರಪ್ಪ, ಇಂತಲ್ಲಿ ಹೊಂಟ ನೀವು ಅಂತ ಹೇಳೋಕಿದ್ರು. ನಾನಂದ್ರೆ ದೇಕ್ರೇಕ್ ಇಲ್ದಂಗ ಆಗೈತೆ ಅಪ್ಪ, ಇವ್ರ ಚಾಕ್ರಿ ಮಾಡಾಕ ಈ ಮನೆಗೆ ಬಂದಂಗ ಆಗೈತಿ.
ಹೋಲ್ ಬಿಡಕ್ಕ. ಅಂದಂಗೆ ಅಕ್ಕ, ನನ್ನ ಹೆಂಡತಿದು ಕುಬ್ಸ ಇಟ್ಕೊಂಡೇವಿ. ಅಂದ್ರೆ ಇಲ್ಲಿ ಮಾಡೋದಿಲ್ಲ, ಅಲ್ಲೇ ಹೆಂಡತಿ ಮನ್ಯಾಗ ಮಾಡ್ತಾರಂತೆ. ಅಂದ್ರೆ ನಾನ ಅಂದೆ, ಬೇಕಾದ್ರೆ ರೊಕ್ಕದದು ಎಲ್ಲ ನಾನ ಕೊಡ್ತೀನಿ, ಅಲ್ಲೇ ಮಾಡ್ರಿ, ಇಲ್ಲಿ ಆಗೋದಿಲ್ಲ ಅಂತ ಹೇಳೀನಿ. ಅಲ್ಲಕ್ಕ ಮತ್ತೆ ಏನ್ ಮಾಡ್ಬೇಕು, ನಿನಗೂ ತ್ರಾಸ ಈಗೆಲ್ಲ ಬಂದ್ ಮಾಡಾಕ. ಅದಕ್ಕೆ ನೀವೇ ಅಡಿಗೆ ಆಮ್ಲಿ ಏನೈತಿ ಯಾರನ್ನ ಕರ್ಕೋತೀರಿ ಕರ್ಕೋರಿ, ಏನಾರ ಮಾಡ್ಕೋರಿ ಅಂತೇಳಿ ಅಲ್ಲೇ ಹೇಳ್ಬಿಟ್ಟೇನಿ. ಅದಕ್ಕೆ ಈಗ ನಾವಾರ ಹೋಗ್ಬೇಕಲ್ಲ ಮತ್ತೆ.
ಹೌದಾ? ಆಗ್ಲ ಚಲೋ ಆತು. ನನಗೂ ಅಕ್ಕಿದ್ದಿಲ್ಲಪ್ಪ ಮಾಡಾಕ, ಅಕ್ಕಿದ್ದಿಲ್ಲ ಬಿಡು. ಅಯ್ಯೋ ದೇವ್ರೇ, ನನಗೆ ಮನೆ ಕೆಲಸ ಮಾಡ್ಕೊಂಡು ಮೊದಲ ನೆಲ ಹಚ್ಚ ನೆಲ ಕೊಟ್ಟು ತಲೆ ಹಚ್ಚೋದ ರಗಡಾಗಿರ್ತೈತಿ, ಇನ್ನೆಲ್ಲಿಂದ ಮಾಡಕ್ಕೆ ಹೋಗ್ಲಿಕ್ಕಪ್ಪ ಕುಬ್ಸ ಗಿಬ್ಸ ಎಲ್ಲ. ಚಲೋ ಆತು ಬಿಡು, ಅಲ್ಲೇ ಹೇಳಿದ್ದಂಗಾರ.
ಸರಿ ಹಂಗಾರೆ ನಾ ಬರ್ಲೆ, ಹೊತ್ತಾತು, ಕೆಲ್ಸಕ್ಕೆ ಹೋಗ್ಬೇಕು. ಹಂಗ ನನ್ನ ಹೆಂಡತಿ ಕುಬ್ಸಕ್ಕೆ ಒಂದು ನಕ್ಲೆಸ್ ತಂದು ಕೊಡ ಅಂದಾಳ. ಆಕಿಗೇನ ಆಸೆ ಅಂತ ಹಾಕೊಳಕ. ನನ್ನ ಹೆಂಡತಿಗೆ ನಾ ಏನು ಕಡಿಮೆ ಮಾಡ್ತೇನೆ ಅಕ್ಕ? ಏನು ಕೇಳಿದ್ದು ಅಂತ ತಂದು ಕೊಡ್ತೇನೆ. ಎಷ್ಟಾರ ಕಷ್ಟ ಆಗ್ವಲ್ತಕ್ಕ, ನಂಗೆ ತ್ರಾಸ ಆಗ್ವಲ್ತಕ್ಕ. ಅದಕ್ಕೆ ಒಂದು ನಕ್ಲೀಸ್ ತಂದು ಕೊಡ್ಬೇಕಂತ ಮಾಡೀನಿ ಆಕಿಗೆ. ಒಂದಿಟ್ಟು ಯಾವ್ದಾರು ರೊಕ್ಕ ಬರೋದೈತಿ, ಹೋಗಿ ವಿಚಾರಿಸ್ಕೊಂಡು ಬರ್ತೇನೆ.
ಹಾ ಹ್ಮ್
ಏನಪ್ಪಾ ನಾ ಬರ್ತಿದ್ದಂಗ ಮೇಲೆ ಕೊಂಟ ಬಿಟ್ಟಲ್ಲ. ಏ ಮಾವ, ನಾ ಮೊದ್ಲ ಹೋಗ್ಬೇಕಂತ ತೀರ್ಮಾನ ಮಾಡಿದ್ನಿ, ನೀ ಈಗ ಬಂದಿ ಅಷ್ಟೇ. ಸರಿ ಬರ್ತಂತ ಮಾವ. ಕಳ್ಳ ನಮ್ಮ ಮನೆಗೆ ಬಂದಾನಂದ್ರೆ ಏನಾರ ಒಂದು ಯೋಚನೆ ಮಾಡೇ ಮಾಡಿರ್ತಾನ. ಅದ್ ಏನ್ ಯೋಚನೆ, ಏನ್ ಸುಡಗಾಡತ್ತಾಗ.
ಏನ್ರಿ ಅವ ಹೆಂಡತಿಗೆ ನಕ್ಲಿಸ್ ನಕ್ಲಿಸ್ ತರಕ್ ಹೋಗ್ಯಾನ ಗೊತ್ತನ?
ಹ್ಮ್ ನಕಲಿಸು ಆಗ್ಲಿ ಹೇಳ, ತರ್ಲಿ, ಅದಕ್ಕೇನಂತ.
ಹ್ಮ್, ನೋಡ್ರಿ, ಹೆಂಡತಿ ಹೆಂಡತಿ ಬಾಯಿ ಬಿಟ್ಟು ಆಸೆ ಪಟ್ಟು ಕೇಳಿದ್ಲ ಅಂತೇಳಿ ನಕ್ಲಿಸ್ ತರಕ್ ಹೋಗ್ಯಾನ ನನ್ನ ತಮ್ಮ. ಹಾ, ಈ ಅದೃಷ್ಟ ಈ ಯೋಗ್ಯತೆ ಎಲ್ಲ ನಿಮ್ಮ ಮಗಳಿಗೆ ಎಲ್ಲ ಐತ್ ಬಿಡು. ಅದಕ್ಕೆ ದೇವ್ರು ಯೋಗ್ಯತೆನೇ ಇಲ್ಲಕ್ಕಿಗೆ ಅಂತೇಳಿ ನಮ್ಮ ತಮ್ಮನ್ ಮಾಡ್ಕೊಳ್ಳೋ ತಕ್ಷಣ ನೋಡ್ರಿ ಈಗ ಮಾಡ್ಕೊಂಡಕಿನ ಶಿವ ಹ್ಮ್ ರಾಣಿ ಗತಿ ಇರ್ಬೋದಿತ್ತು. ಈಗ ನೋಡ್ರಿ, ಈಗ ಮನ್ ಹೋದಾಗೆಲ್ಲ ಸುದ್ದಿ ಗೊತ್ತಾತ್ ನನಗೂ. ಹ್ಮ್ ಸುಮತಿ ಅದ ನಾದ್ನಿ ಗಂಡನ್ ಬಿಟ್ಟು ಬಾಳೆ ಹದ್ಗೆಡ್ಸ್ಕೊಂಡು ಹೊಟ್ಟೆಲಿದ್ ಕುಶಿನ್ ತಗೊಂಡು ಇಟ್ಟತ್ ಯಾಲೆ ಹೆರಿಗೆ ಆಗಿರ್ಬೇಕು ಬಿಡು. ಕುಶಿನ್ ತಗೊಂಡು ಇವ್ರ ಮನೆ ಬಂದು ಹೊಕ್ಕೊಂಡಾಳಂತ. ಈಗ ಅತ್ತಿ ಸೇವೆ ಜೊತೆಗೆ ನಾದ್ನಿ ಸೇವೆನೂ ಮಾಡ್ಬೇಕು, ನಾಳೆ ಹುಟ್ಟಿದ ಖುಷಿ ಸೇವೆನೂ ಮಾಡ್ಬೇಕು, ಇತ್ತ ಗಂಡನ್ ಸೇವಾನು ಮಾಡ್ಬೇಕು. ಈಕಿ ಮನಿ ಕೆಲಸದರ್ಕಿಂತ ಅತ್ತ ತಾಗ್ಯಾಳಂತ ಗೊತ್ತನ? ಹ್ಮ್ ಸುದ್ದಿ ಕಿವಿ ಬಿದ್ದು ನನ್ಗ ಒಂದ್ ನಮೂನಿ ಆತ. ನಾನ ನಿಮ್ಮ ಮುಂದೆ ಹೇಳಿದ್ದಿಲ್ಲ, ಅಯ್ಯೋ ಇದ್ದೊಬ್ಬ ಮಗಳದ್ ಹಿಂಗಾತಲ್ಲಪ್ಪ ಅಂತೇಳಿ ನೀವ್ ಎದಿ ಹೊಡ್ಕೋಬಾರ್ದಲ್ಲ, ಅದಕ್ಕೆ ಏನು ಹೇಳಕ್ ಹೋಗಿದ್ದಿಲ್ಲ. ಹ್ಮ್ ನೋಡ್ರಿ ಈ ರೀತಿ ಹಕ್ಕಿಕತ್ತಾಗೈತಿ ನಿಮ್ಮ ಮಗಳದ.
ಎಲ್ಲ ನನಗೆ ಗೊತ್ತೈತ್ ಬಿಡು, ಮೊದ್ಲ ಅದ್ರಾಗ ಬೇಜಾರ್ ಮಾಡ್ಕೊಳಕ್ ಏನೈತಿ, ದೊಡ್ಡ ಹೇಳಕ್ ಬಂದ್ಲಿಕ್ಕೆ. ಆಯ್ತು, ನಂಗೆಲ್ಲ ಗೊತ್ತೈತಿ ನನ್ನ ಮಗಳು ಹೆಂಗ್ ಬಾಳೆ ಮಾಡಾಕತ್ತಾಳ ಅಂತೇಳಿ. ನೀನ್ ತಮ್ಮ ತಂದ್ಕೊಡು ಒಂದ್ ನಕ್ಲೇಸ್ ಆಸೆಕ ನನ್ನ ಮಗಳ ಜೀವನ ಹಾಳು ಮಾಡಕ್ ನಾ ತಯಾರಿದ್ದಿಲ್ಲ. ನನ್ನ ಮಗಳು ಬಂಗಾರ ಬೆಳ್ಳಿ ಆಸೆ ಪಡಾಕಿನೂ ಅಲ್ಲ. ಏನ
ಅದು ಹೋಗ್ಲಿ ಬಿಡ್ರಿ. ಅಂದಂಗ ನಮ್ಮ ತಮ್ಮನ ಹೆಂಡತಿದು ಕುಬಸೈತಂತ ಆಯಾರ್ ಮಾಡ್ಬೇಕು, ನೆಪ್ಪೈತೆ ಇಲ್ಲ? ಏನ್ ಆಯಾರ್ ಮಾಡ್ಲಿ?
ಹೋಗು, ಒಂದ್ ಇಪ್ಪತ್ತೊಂದು ರೂಪಾಯಿ ಕೊಟ್ಟು ಉಂಡ್ ಬಾ. ಬ್ಯಾಡ, ಐವತ್ತೊಂದು ರೂಪಾಯಿ ಕೊಟ್ಟು ಉಂಡ್ ಬಾ.
ಐವತ್ತೊಂದು ರೂಪಾಯಿ ಏನ್ ಚಾ ಕುಡಿಯಾಕ ಕೊಡಕತ್ತೀರ? ಏನ್ರಿ ನಕಲಿ ಮಾಡಕತ್ತೀರ ರೀ? ನಾಲ್ಕು ಮಂದ್ಯಾಗ ಹೊಂಟಿರೋದ್ ನಾನು. ಏನ ಅವ್ರ ತವ್ರ ಮನೆಗೆ ಇಟ್ಕೊಂಡಾರಂತೆ, ಅಲ್ಲಿ ಯಾರು ಮಾಡಲ್ಲ, ಆದ್ರೆ ಇವ ಮಾಡಂದಿದ್ದು ಕಲೆ ಮಾಡಕತ್ತಾರಂತ. ನಾ ಹೋಗಿ ಐವತ್ತೊಂದು ರೂಪಾಯಿ ಕೊಟ್ಟೇನ್ ಕೆರಳೆ ಹೊಡ್ಸ್ಕೊಂಡ್ ಬರ್ಲೇನ? ಏನ್ ಅನ್ನಕ್ಕಿಲ್ಲ ನಾನು ನೋಡ್ದಾರ. ಅಯ್ಯೋ ದೇವ್ರೆ, ಹಾ ಹುಡುಗನ್ ತಮ್ಮ ಅಕ್ಕ ನಾನು ಏನ್ ಮಾಡ್ತಾಳ ಆಯಾರ ಅನ್ನೋದು ಇರ್ತತೆ ಇಲ್ಲ ಅವರಿಗೆ. ಅಲ್ರಿ ನೀವ್ ಹೇಳೋದ್ ನೋಡು, ಐವತ್ತೊಂದು ರೂಪಾಯ
ಹ್ಞೂ, ಯಾಕ ಕಡಿಮೆ ಆತನ?
ಅಲ್ರಿ ಯಪ್ಪ, ನೀನು ಸುಮ್ಮನೆ ಮಾತಾಡಕ್ ಹೋಗ್ಬೇಡ. ಕಮ್ಸೆ ಕಮ್ಮಿ ಅಂದ್ರೆ ಒಂದು ಹದಿನೈದು ನೂರು ಎರಡು ಸಾವಿರ ರೂಪಾಯಿ ಒಂದು ಸೀರೆ ಕೊಡೋದು ಬೇಡನ್ರಿ. ಏ ಬೇಡ, ಒಂದು ಹದಿನೈದು ನೂರು ರೂಪಾಯಿ ಕೊಡ್ರಿ. ನನ್ನ ಕಡೆ ಬೇಕಾದ್ರೆ ಒಂದು ಐದುನೂರು ರೂಪಾಯಿ ಐತಿ, ಹಾಕಿ ಒಂದು ಕಮ್ಮನ್ ಸೀರೆ ತಂದು ಆಯಾರ್ ಮಾಡ್ತೇನೆ. ನಿಮ್ಮ ಮಾತು ಕೇಳಿದ್ರೆ ಮರೆ ತಕೊಂಬರೋ ಆಟ ಏನಂತ ತಿಳ್ಕೊಬೇಕು? ಐವತ್ತೊಂದು ರೂಪಾಯಿ ಕೊಟ್ರೆ ನಾನು ಹೊರಗೆ ನಿಕ್ಕೇನ? ಸುಮ್ಮನಿರ್ರಿ ನೀವು ಅಷ್ಟೇ. ಹದಿನೈದು ನೂರು ರೂಪಾಯಿ ಕೊಡ್ರಿ.
ನೋಡು, ಬೇಕಾರ ನೂರ ಒಂದ್ ರೂಪಾಯಿ ಮಾಡು. ನನ್ನಂತಿಲ್ಲ ಹದಿನೈದು ನೂರಲ್ಲ ಹದಿನೈದು ರೂಪಾಯಿ ಇಲ್ಲ. ನನಗ ಬೇಕಾದಷ್ಟು ರೊಕ್ಕದ ಅಡಚಣೆ ಐತಿ. ಏನ ಆ ರೊಕ್ಕ ಪಕ್ಕ ಕೊಡು ಅಂತ ಹೇಳಕ್ ಹೋಗ್ಬೇಡ ನೀ ಯಾರು ಮಾಡಕ. ಸುಮ್ಮನೆ ನನ್ನ ತಲೆ ಹಾಪ್ ಮಾಡಕ್ ಹೋಗ್ಬೇಡ. ಒಂದೇದ್ ನೀ ಹೋಗೋ ಅವಶ್ಯಕತೆ ಇಲ್ಲ. ಹೊಕ್ಕಯ್ಯ ಹೋಗು, ನಿಮ್ ತಮ್ಮಂದಕ್ ನಾ ಬ್ಯಾಡ ಅನ್ನಕ್ ಹೋಗುದಿಲ್ಲ. ನನಗೆ ಹದಿನೈದು ನೂರು ಕೊಡು, ಎರಡ್ ಸಾವಿರ ಕೊಡು ಅನ್ಬೇಡ. ರೊಕ್ಕ ಇಲ್ದೊತ್ನ್ಯಾಗ ಅದೇನಂತಾರ, ಇಲ್ದೊತ್ನ್ಯಾಗ ಇಲಿ ಚೊಣ್ಣ ಹೊಲಸ್ತ್ಯಂಗ ನನಗ ಆಗೋದಿಲ್ಲ ರೊಕ್ಕ ಪಕ್ಕ ಕೊಡಾಕ. ಮತ್ ಈಗ ಹೇಳಿ ನಾನು, ಏನ ನಿನ್ನಂತೇಲಿ ಇದ್ರ ಮಾಡು, ಇಲ್ಲ ಅಂದ್ರ ಇಲ್ಲ.
ಹಾ, ಎಷ್ಟಾರ ಸೊಕ್ಕಿರ್ಬೇಕು ಇವರಿಗೆ. ಅದ ಈಗ ನಿಮ್ಮ ಮಗಳ ಮನೆ ಕಡೆ ಏನಾರ ಇದ್ರ, ಇಲ್ಲ ನಿಮಗ್ ಬೇಕಾದವ್ರದ್ದು ಏನಾರ ಇತ್ತಂದ್ರೆ ಹೆಂಗ್ ಮಾಡ್ತೀರಿ? ಈಗ ನಾ ಕೇಳತ್ಲೆ ನಿಮ್ಗೆ ಕೈಯಾಗ ಒಂದ್ ರೂಪಾಯಿ ಇಲ್ದಂಗ ಆಕತ್ತಲ್ಲ ನಿಮ್ಗೆ. ಅಯ್ಯೋ, ಎಲ್ಲ ನನ್ನ ಹಣೆ ಬಾರ. ನಾನು ನಾಲ್ಕು ಕಾಸು ಯಾರ್ದಾರ ಹಂಗೆ ದುಡಿಯಾಕ ಹೋಗಿದ್ನಿ ಅಂದ್ರೆ ಇರ್ತಿತ್ತ, ಈಗ ರೂಪಾಯಿ ಇಲ್ಲ ಕೈಯಾಗತ್ತಾಗ. ಏನ್ ಮಾಡ್ಲ, ನನ್ನ ಹಣೆ ಬಾರನ ಸರಿ ಇಲ್ಲ. ಅವ ನಾನು ಊರಿಗೆ ಹೋಗ್ಕಂಡೇವ. ನಾ ಇಲ್ಲದಕ್ಕೆ ಕೆಲಸ ಏನು ಸುದ್ದ ಆಗವಲ್ವಲ್ಲೇ. ಇವರು ನಿನ್ನೆ ಫೋನ್ ಮಾಡಿದ್ರು, ಬಂದ್ಬಿಡು ಊರಿಗೆ ಸಾಕು, ಇಲ್ಲಿ ಆರಾಮಾಗಿ ಇರುವಂತ, ಇಲ್ಲೇ ನಿನಗೆ ಬರೀ ಮುಂದೆ ನಿಂತು ಇಂಥದ್ದು ಮಾಡು ಹಿಂಗೆ ಹಿಂಗೆ ಮಾಡು ಅಂತ ಅಷ್ಟೇ ಹೇಳು, ಆದ್ರೆ ಕೆಲಸ ಎಲ್ಲ ಏನು ಮಾಡಕ್ಕೆ ಹೋಗ್ಬೇಡ, ಆದ್ರೆ ನೀ ಒಟ್ಟು ಇಲ್ಲಿದ್ರಿಗೆ ಇರು, ನೀ ಇಲ್ಲಂದ್ರೆ ಇಲ್ಲ ಆಗೋದಿಲ್ಲ ಏನು ಕೆಲಸ ಅನ್ನಕತ್ತಾರ. ಅದಕ್ಕೆ ಯವ ನಾ ಬರ್ತೇನೆ ಬೇ, ಇವತ್ತು ಸಂಜೆಗೆ ಬರ್ತಾರಂತ ಕರ್ಕೊಂಡು ಹೋಗಕ್ಕೆ, ನಾ ಹೋಗ್ಬಿಡ್ತೇನೆ ಅವ್ರ ಜೊತೆ. ಹಂಗಂದ್ರೆ ಹೆಂಗ ಹುಡುಗಿ, ಒಂದು ಹದಿನೈದು ದಿನ ಈರಂತಲ್ಲ ಕರ್ಕೊಂಬಂದಿದ್ದು, ಬಂದು ಇನ್ನು ಚಂದ ಒಂದು ನಾಲ್ಕು ದಿನನೂ ಆಗಿಲ್ಲ, ಆಲೆ ಹೊಂಟು ನಿಂತೇವ.
ಇರುವ ಮಗಳ, ಆರಾಮಾಗಿ ಇದ್ದು ಹೋಗು.
ಇಲ್ಲ ಹಂಗಾಗಂಗಿಲ್ಲಪ್ಪ, ಅರ್ಥ ಮಾಡ್ಕೋ. ಒಂದ್ ಏನೋ ಒಂದ್ ದಂಧೆ ಮಾಡಾಕತ್ತೀನಿ, ಅರ್ಧಕ್ಕ ಬಿಟ್ಕೊಟ್ಟು ಮಾಡು ಕೆಲಸ ಬಿಟ್ಟು ಇಲ್ಲಿ ಕುಂದ್ರಾಕತ್ತೇನೆ ನಾನು. ಆಗುದಿಲ್ಲಪ್ಪ, ನಾನು ಅದ್ರ ಮ್ಯಾಗ ಭಾಳ ಒಂದು ಆಸೆ ಕನಸು ಇಟ್ಕೊಂಡೇನಿ, ದೊಡ್ಡ ಪ್ರಮಾಣದಾಗ ಬೆಳೆಸ್ಬೇಕಂತ ಆಸೆ ಇಟ್ಕೊಂಡಾಕಿ, ಅದಕ್ಕೆ ನಾ ಹಿಂಗೆ ಬಿಟ್ಕೊಟ್ಟು ಕುಂದ್ರಾಕ ಆಗಂಗಿಲ್ಲಪ್ಪ. ಇವ್ರಂದ್ರಲ್ಲ ನೆಟ್ಟಿಗೆ ಯಾರು ಕೆಲ್ಸಕ್ಕೆ ಬಂದಿಲ್ಲಂತ, ಏನಾಗೈತೆ ಯಾರಿಗೆ ಗೊತ್ತು, ನಾ ಇದ್ರ ಎಲ್ಲ ನೆಟ್ಗಾಕೈತಿ, ಆರ್ಡರ್ಸ್ ಬಂದಿದ್ದಕ್ಕೂ ಕಳ್ಸಕ್ಕಾಗಿಲ್ಲ, ನೀ ಬಂದ ಬಿಡು ಅಂತ ಹೇಳಕತ್ತಾರ. ಯಪ್ಪ, ಅವು ಏನೇನ ಮಷಿನ್ ತರ್ಬೇಕಂತ ಮಾತಾಡೇವಲ್ಪ, ಅವು ಅಷ್ಟು ಒಂಚೂರು ಮಷಿನ್ ಎಲ್ಲ ತಂದು ಸಟ್ಟ ಆತಂದ್ರೆ ನಂಗೆ ಚಿಂತ ಬಿಟ್ಟಂಗಾಕತಿ. ಈ ಟೈಮ್ನಾಗ ನಾ ಅಲ್ಲಿ ಇರ್ಬೇಕಪ್ಪ, ಖಾಲಿ ಈಗ ಇನ್ನೂ ಅಂತ ಏನು ತ್ರಾಸಿಲ್ಲ, ಹೊಟ್ಟಿ ಪಟ್ಟಿ ದೊಡ್ಡದಿಲ್ಲ, ಈಗ ಒಂಚೂರು ಓಡಾಡಿ ಏನು ಎತ್ತ ಹೇಳಕ್ ಬರ್ತೈತಿ, ಆಮ್ಯಾಗ ತೀರಾ ಎಳ್ಳಾಕ ಕುಂದ್ರಾಕ ಬರ್ಲಂಗ ಆಗಿಂದ ನಾವು ಏನು ಮಾಡಿಲ್ಲ ಅಲ್ಲಿ. ಅದಕ್ಕೆ ಆಯಪ್ಪ ನಾ ಈಗ ಒಂಚೂರು ಹೋದ್ನಂದ್ರ ಒಟ್ಟು ಅದು ಹಿಟ್ಟು ನಾದುದ ಒಂದು ಚಪಾತಿ ತಿನ್ಗತೆ ನಾದದ ಒಂದು ಮಷಿನ್ ಬರ್ತೈತಿಪ್ಪ, ಅದು ಅದು ಏನು ಎತ್ತ ಎಲ್ಲೇ ಅದು ರೊಕ್ಕ ಎಷ್ಟು ಇವ್ರು ವಿಚಾರಿಸ್ತೀನಿ ಅಂದಿದ್ರು, ಇನ್ನೂ ಏನಾದ್ರದ್ದು ಹೇಳಿಲ್ಲ. ನಾ ಅಲ್ಲೇ ಇದ್ನಿ ಅಂದ್ರೆ ಮುಂದೆ ನಿಂತು ಮಾಡ್ಸಕತ್ತೇಪ್ಪ, ನಾ ಇಲ್ಲಂದ್ರ ಅವು ಯಾವ ಸುದ್ದ ಆಗುದಿಲ್ಲ ಅದಕ್ಕೆ.
ಮಾವ, ಶಾಂತ ಹೇಳುದು ಬರಬ್ಬರಿ ಐತಿ. ಅವು ಹಂಗೆಲ್ಲ ಕೆಲಸ ಬಿಟ್ಟು ಕುಂದ್ರಾಕ್ ಬರುದಿಲ್ಲ. ಏನು ಇನ್ನೂ ಒಬ್ರ ಕೈಯಾಗ ದುಡ್ಯಾಕ ಹೋಗುದೈತಲ್ಲ, ನಾವ್ ಈಗ ಬಿಟ್ಟು ಇನ್ನೊಂದು ವರ್ಷ ಬಿಟ್ಟು ಹೋಕ್ಕೇವಂದ್ರು ಅವ್ರ ಕೆಲಸ ಅವ್ರು ಮಾಡ್ಕೊಂತಿರ್ತಾರ, ಅದು ಬೇರೆ ಮಾತು. ಏನು ಮತ್ತೆ ನಾವು ಹೋದಾಗ ಸೇರ್ಸ್ಕೊರಿ ಅಂತಂದ್ರೆ ಸೇರ್ಸ್ಕೊಂತಾರ, ಇಲ್ಲ ಬೇರೆ ಕಡೆ ಯಾರ ನಾವು ಸೇರ್ಕೊಂತೀವಿ. ಈ ಸ್ವಂತ ವ್ಯಾಪಾರ ಅಂತ ಮಾಡ್ತಿರ್ತೀವಲ್ಲ, ಇವಕ್ಕೆ ಎಷ್ಟು ಲಕ್ಷ ಕೊಟ್ಟರು ಕಡಿಮೆನೇ, ಎಷ್ಟು ನಾವ ಮುಂದೆ ನಿಂತರೂ ಕಡಿಮೆನೇ. ಇವಕ್ಕೆಲ್ಲ ಭಾಳ ಕಾಳಜಿ ಬೇಕಪ್ಪ ಇದು ಮಾವ, ಬೇಕು. ಹಾಗೆಲ್ಲ ಸುಮ್ಮನೆ ಇದು ಮಾಡೋಕ್ಕಾಗುವಂಥದ್ದಲ್ಲವು. ಅದ್ರಾಗ ಶಾಂತಂದು ಹಪ್ಪಳ ಆತು, ಉಪ್ಪಿನಕಾಯಿ ಆತು, ಭಾಳ ರುಚಿ ಅದಾವು. ಈಗ ಒಳ್ಳೆ ಆರ್ಡ್ರ್ ಬರಾಕತ್ತಾವು ಅಂದ ಮ್ಯಾಗ ಹೊಸ ದಂಧೆ. ಇಂಥ ಹೊತ್ನ್ಯಾಗ ನಾವೇನು ಮಾಡ್ಬೇಕು ಅಂತಂದ್ರೆ ಇದ್ದಿದ್ದನ್ನು ನಾವು ಚಂದ ಕಾಕೊಂಡು ಮಾಡ್ಬೇಕು. ನಾವು ಇಂಥ ಹೊತ್ನ್ಯಾಗ ಮಾಡಲಿಲ್ಲ ಅಂದ್ರೆ ಅದು ಹೆಂಗಾಗ್ಬಿಡ್ತೈತಿಪ್ಪ ಅಂತಂದ್ರೆ, ಏನು ಇವರು ಕರೆದಾಗ ತೀರಾ ಬರ್ಲಿಲ್ಲಲ್ಲ ಈ ಅಂತ ಹೆಣ್ಮಗಳಿಗೆ ಅನ್ನಂಗೆ ಆಗ್ಬಿಡ್ತೈತಿ. ತೀರಾ ಮಾಡ್ಲಿಲ್ಲಲ್ಲ ಕೆಲಸನ, ಆರ್ಡರ್ಸ್ ಕರೆಕ್ಟಾಗಿ ಕೊಡುದಿಲ್ಲ ಇವರು, ಇವರು ದಂಧೆ ಸರಿಯಾಗಿ ಇದು ಮಾಡೋದಿಲ್ಲ, ನಾವು ಆನ್ ಟೈಮ್ ಕೇಳಿದಾಗ ಇವ್ರು ಕೊಟ್ಟಿಲ್ಲ, ಇವ್ರದ್ದು ಎದಕ್ಕೆ ಬಿಡು, ಬೇಡ ಬೇರೆ ಯಾರಿಗಾರ ಹೇಳೋನು ಅನ್ನಂಗೆ ಆಗ್ಬಿಡ್ತದ. ಅದಕ್ಕೆ ನಾ ಹೇಳುದಾದ್ರೆ ಆಕಿ ಕೆಲ್ಸಕ್ಕೆ ಆಕಿ ಮಾಡ್ಕೊಲಿ, ಈಗ ಒಂದು ಸ್ವಲ್ಪ ದಿನ ಬಿಡ್ರಿ. ಇಲ್ಲಿ ಇರೋದ ಅಲ್ಲೇ ಇರ್ತಾಳ, ಅಲ್ಲೇರ ಏನು ಕೆಲಸ, ಅಲ್ಲೇ ಪ್ರೇಮಕ್ಕರದಾರ, ಮನಿದೆಲ್ಲ ಕೆಲಸ ಅವರ ಮಾಡ್ತಾರ. ಹಾಂ, ಇವ್ರು ಭಾಳ ಅಂದ್ರೆ ಶಾಂತ ಒಂಚೂರು ಅಡ್ಗೆ ಮಾಡ್ತಿದ್ಲು, ಈಗ ಇನ್ನು ಅದನ್ನು ಬೇಡ ಅಂತ ಹೇಳಿದ್ರೆ ಆತು, ಆರಾಮಾಗಿರ್ತಾಳ.
ಬಾ ಬಾ ಬಾ, ಏನ್ ಕಾಳಜಿ ಏನ್ ಪ್ರೀತಿ ಎಲ್ಲ ಗೊತ್ಬಿಡ್ರಿ ನಿಮ್ಗೆ. ಅಲ್ಲ ಅಲ್ಲ, ಎಷ್ಟು ದಿನ ಆತ್ ನಾ ಹೇಳಕತ್ತಿ ಒಂದ್ ಮನಿ ಕೆಲ್ಸಕ್ಕೆ ಹೋಗ್ಬೇಕಿನ್ ಹುಡುಕ್ರಿ, ನನಗೆ ಆಗೋದಿಲ್ಲ ಮಾಡಾಕ. ಅತ್ತಿಯರ್ ನೋಡಿದ್ರೆ, ಆ, ಅಮ್ಮ ನೋಡಿದ್ರೆ ನನಗೆ ಅದಾಕತ್ ನನಗೆ ಇದಾಕತಿ ಅಂತಾಳ, ನೋಡು ನೋಡು ಅಂತ ಹೇಳಾಕತ್ತೀನಿ, ಇನ್ನ ಮಟ್ಟ ನೋಡುವಲ್ಲಿಪ್ಪ. ಅಬ್ಬಾ ಅಬ್ಬಾ ಅಬ್ಬಾ, ಇನ್ನೂ ಈಕಿ ಹೇಳ ಪುರ್ಸತ್ತಿಲ್ದಂಗ ಆಗ್ಲೇ ಕಾಳಜಿ ತಗೊಂಡು ಎಲ್ಲ ಮಾತಾಡಕತ್ತಿಯಪ್ಪ.
ಏನು ಮಾತಾಡ್ತೀಯ ನಿನಗ ಅರ್ಥ ಆಗ್ಬೇಕು. ಈಗ ಹಂಗಾರ ಸಂಜೆಗೆ ನಿನ್ ಗಂಡ ಬರ್ತಾನಂತ. ಹ್ಮ್ ಸರಿ ಆತಂಗಾರ ನೋಡುವ, ಪುರ್ಸತ್ ಸಿಕ್ಕಾಗ ಬಾ ಮಗಳ. ಏನ ಮಾತ ಅಲ್ಲೇ ಕುಂದ್ರಾಕ್ ಹೋಗ್ಬೇಡ. ಮಾತು ಐತಿ ಐತಿ ಕೆಲಸ ಜೀವನ ಪರ್ಯಂತ ಮಾಡೋದು. ಇಂಥ ಟೈಮ್ನಾಗ ಹೆಣ್ಮಕ್ಳು ಆರಾಮಾಗಿದ್ದಷ್ಟು ಚಲೋ, ಅದಕ್ಕೆ ಹೇಳಿದೆ.
ಆಯ್ತಪ್ಪ, ಹಂಗ ಮಾಡ್ತೇನೆ.